ದಕ್ಷಿಣ ತಾಲೂಕಿನಲ್ಲಿ ಕುಂಬಳಗೋಡು ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಕುಡಿಯುವ ನೀರಿಗೆ ಹಾಹಾಕಾರವೆದ್ದಿದೆ. ಇಲ್ಲಿರ್ತಕ್ಕಂಥ ಎಲ್ಲ ಕುಡಿಯುವ ಶುದ್ಧ ನೀರಿನ ಘಟಕಗಳು ಕ್ರಿಯಾಶೀಲತೆಯನ್ನು ಕಳೆದುಕೊಂಡು ಬಿಟ್ಟಿವೆ. ಹೀಗಾಗಿ ಕುಂಬಳಗೋಡಿನ ಜನ ಕೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಶುದ್ಧ ನೀರಿನ ಘಟಕಕ್ಕೆ ಕಡೆಗೆ ಮುಖ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ವ್ಯವಸ್ಥೆಯು ಕೂಡ ಹಾಗೆ ಇದೆ. ಎಲ್ಲ ಈ ಒಂದು ತಗಚುಕುಪ್ಪೆ ಆದ ನಂತರ ಬರ್ತಕ್ಕಂಥ ಶುದ್ಧ ನೀರಿನ ಘಟಕ ಏನಿದೆಯಲ್ಲ, ಅಲ್ಲಿಯೂ ಕೂಡ ಮೆಸ್ ಮ್ಯಾನೇಜ್ಮೆಂಟ್ನಿಂದ ತತ್ತರಿಸಿ ಹೋಗಿದೆ. ಯಾಕೆ ಹೀಗೆ? ಈ ಒಂದು ಕುಂಬಳಗೋಡು ಗ್ರಾಮ ಪಂಚಾಯಿತಿಯಲ್ಲೂ ಈ ಪರಿಸ್ಥಿತಿ ಆದರೆ ಕೆ ಗೊಲ್ಲಹಳ್ಳಿ ಪಂಚಾಯಿತಿಯಲ್ಲಿಯೂ ಕೂಡ ಇದೇ ಒಂದು ದುರಾವಸ್ಥೆ ಕಾಡ್ತಾ ಇದೆ. ಯಾಕೆ ಈ ವಿಷಯವು ಶಾಸಕರಾದ ಸೋಮಶೇಖರ್ ಗೌಡರಿಗೆ ತಿಳಿದಿಲ್ವಾ ಅಂತಕ್ಕಂಥ ಒಂದು ಸಂಶಯ ಮಾತ್ರ ಜನರಲ್ಲಿ ಗೊಂದಲವನ್ನು ಉಂಟು ಮಾಡುತ್ತಿದೆ. ಈ ಒಂದು ದೃಶ್ಯವನ್ನು ನೀವು ನೋಡುತ್ತಿರಬಹುದು. ಕೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಈ ಶುದ್ಧ ನೀರು ಘಟಕ ಬಾಗಿಲೆಯನ್ನು ತೆರೆದಿದೆ. ಆದರೆ ಅಲ್ಲಿರ್ತಕ್ಕಂಥ ನೀರಿನ ಕುರಿತು, ಶುದ್ಧತೆಯ ಕುರಿತು ಜನರಲ್ಲಿ ಗೊಂದಲ ಉಂಟಾಗಿದೆ. ಇದು ನೀರನ್ನು ಶುದ್ಧಿ ಮಾಡಿ ಅಲ್ಲಿ ಸಂಗ್ರಹ ಮಾಡಲಾಗುತ್ತದೆಯಾ ಎಂಥ ಸಂಶಯವೂ ಕೂಡ ಮೂಡತೊಡಗಿದೆ. ಇಲ್ಲಿ ಏನು ನೋಡ್ತಾ ಇರಬಹುದು, ಇದು ಸದಾ ತೆರೆದಿದ್ದುಕೊಂಡೇ ಇರ್ತದೆ. ಇಲ್ಲಿರ್ತಕ್ಕಂಥ ವಿದ್ಯುತ್ ದೀಪಗಳಾಗಲಿ ಯಾವುವು ಕೂಡ ದಿನದ 24 ಗಂಟೆಗಳಲ್ಲಿಯೂ ಕೂಡ ಉರಿತಲೇ ಇರುತ್ತವೆ. ಈಗ ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ಕೂಡ ಇದೇ ಒಂದು ಶುದ್ಧ ನೀರಿನ ಘಟಕದ ಮೇಲೆ ಅವಲಂಬಿತರಾಗಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಷಯವನ್ನು ನಾವು ಯಾಕೆ ಹೇಳ್ತೀವಿ ಅಂತಂತಂದರೆ, ಇರ್ತಕ್ಕಂಥ ಈ ಗ್ರಾಮ ಪಂಚಾಯಿತಿಗಳು ರಾಜಕೀಯ ಹಿಡಿತದಿಂದ ತತ್ತರಿಸಿ ಹೋಗಿವೆ. ಇಲ್ಲಿರ್ತಕ್ಕಂಥ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ರಾಜಕೀಯ ವ್ಯಕ್ತಿಗಳ ಕೈಗೊಂಬೆಯಾಗಿದ್ದಾರೆ. ಇಲ್ಲಿ ನೀವು ನೋಡುತ್ತಿರಬಹುದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಈ ಶುದ್ಧ ನೀರು ಘಟಕ ಏನು ನೀರಿನ ಶುದ್ಧೀಕರಣಗೊಂಡ ನೀರು ತುಂಬಿ ಹೊರಗೆ ಹರಿತಾ ಇದೆ. ನಿರಂತರವಾಗಿ ಹರಿತಾ ಇದ್ದರೂ ಕೂಡ ಅಲ್ಲಿನ ವ್ಯವಸ್ಥೆಯು ಕೂಡ ಯಾರೂ ಇದನ್ನು ಗಮನಿಸ್ತಾ ಇಲ್ವಾ ಅಂತಕ್ಕಂಥ ಒಂದು ಗೊಂದಲ ನೀವು ನೋಡ್ತಿರ್ಬೋದು. ಇದು ಖಚಿತತೆಯನ್ನು ಉಂಟು ಮಾಡುತ್ತದೆ. ಯಾವ ರೀತಿಯಾಗಿ ಶುದ್ಧ ನೀರಿನ ಘಟಕದಲ್ಲಿರ್ತಕ್ಕಂಥ ನೀರು ಯಾವ ರೀತಿಯಾಗಿ ಪೋಲ್ ಆಗ್ತಾ ಇದೆ, ತುಂಬಿ ಹೋಗ್ತಾ ಇದೆ. ಇದು ನೀರಿನ ಟ್ಯಾಂಕು ತುಂಬಿ ಅದು ಹೊರಗೆ ಹೋಗ್ತಾ ಇದೆ. ಇದನ್ನು ಅಬ್ಸರ್ವ್ ಮಾಡ್ತಕ್ಕಂಥ ಯಾವ ಒಬ್ಬ ಸಿಬ್ಬಂದಿಗಳು ಅಲ್ಲಿ ಇರದೇ ಇರುವುದು ಕೂಡ ಇಲ್ಲಿ ಗಮನಾರ್ಹವಾಗಿದೆ. ಸ್ನೇಹಿತರೆ, ನೋಡಿ, ನಿರಂತರವಾಗಿ ಹೋಗ್ತಾ ಇದೆ. ಜನರು ಆ ಈ ಒಂದು ಶುದ್ಧ ನೀರು ಘಟಕವನ್ನು ತುಂಬಿಕೊಳ್ಳುವುದು ಜೊತೆ ಜೊತೆಯಲ್ಲಿ ಇದನ್ನು ಕೂಡ ಯಾವುದು ನೀರನ್ನು ನಾವು ತುಂಬಿಕೊಳ್ಳಬೇಕು ಅಂತಕ್ಕಂಥ ಒಂದು ಗೊಂದಲದಲ್ಲಿ ಇದ್ದಾರೆ. ಈ ಕುರಿತು ನಮ್ಮ ಒಂದು ನೋಡಿ, ಇಲ್ಲಿ ಏನಿದೆ, ವಿದ್ಯುತ್ ದೀಪ ಸದಾ ಉರಿತಲೇ ಇರ್ತದೆ. ದಿನದ 24 ಗಂಟೆಯಲ್ಲಿಯೂ ಕೂಡ ಇದನ್ನು ಯಾರೂ ಕೂಡ ಇದನ್ನು ಸ್ವಿಚ್ ಆಫ್ ಮಾಡಬೇಕಂತಕ್ಕಂಥ ಒಂದು ಗೋಜಿಗೆ ಹೋಗಿಲ್ಲ. ಅಥವಾ ಬೆಳಿಗ್ಗೆ ಏನು ಬಾಗಿಲನ್ನು ತೆಗೆದರೆ ತಿರುಗಿ ಬರೋದು ಸಾಯಂಕಾಲ. ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಯಾವ ರೀತಿಯಾಗಿ ನೀರಿನ ಶುದ್ಧ ಘಟಕವನ್ನು ಇದು ಚಲಾಯಿಸ್ತಾರೆ, ಇದಕ್ಕೆ ಹೊಣೆ ಯಾರು ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೇಳಿದಾಗ ಇದಕ್ಕೆ ಇಲ್ಲಿರ್ತಕ್ಕಂಥ ಶಾಸಕರಾದ ಸೋಮಶೇಖರ್ ಗೌಡರೇ ಉತ್ತರಿಸಬೇಕಾಗುತ್ತದೆ. ಏಕೆಂದರೆ ಇಂಥ ಒಂದು ನೀರು ಶುದ್ಧ ಘಟಕಗಳಲ್ಲಿ ತಮ್ಮ ಒಂದು ಛಾಯಾಚಿತ್ರಗಳನ್ನು ಹಾಕಿಕೊಂಡು ಈ ಒಂದು ಯೋಜನೆ ತಂದರು ನಾವೇ ಅಂತಕ್ಕಂಥ ಒಂದು ಪ್ರತಿಬಿಂಬಿಸುತ್ತಿರುತ್ತಾರೆ. ನೋಡಿ, ಇನ್ನೂ ಕೂಡ ನಿರಂತರವಾಗಿ ಹೋಗ್ತಾ ಇದೆ. ಇದಕ್ಕೆ ನಿಲುಗಡೆ ಎಂಬುದೇ ಇಲ್ವಾ ಅಂತಕ್ಕಂಥ ಒಂದು ಗೊಂದಲವೂ ಕೂಡ ಇದೆ.